ಸ್ನೇಹಿತರೆ ನಮಸ್ಕಾರ, ನಾನು ಚರಣ್ ಐವರ್ನಾಡ್. ನರೇಂದ್ರ ಮೋದಿಯವರು ಮೇ ಇಪ್ಪತ್ತರಂದು ಪಿಟಿಐಗೆ ಒಂದು ಸಂದರ್ಶನವನ್ನ ಕೊಡ್ತಾರೆ. ಹಿಂದಿನ ಎಲ್ಲಾ ಸರ್ಕಾರಗಳಿಗಿಂತಲೂ ನಮ್ಮ ಟ್ರ್ಯಾಕ್ ರೆಕಾರ್ಡ್ ಚೆನ್ನಾಗಿದೆ ಅಂತ ಅವರು ಹೇಳುತ್ತಾರೆ. ಹಿಂದಿನ ಸರ್ಕಾರಗಳಿಗೆ ಹೋಲಿಸಿದ್ರೆ ಯುವಕರಿಗೆ ಹೆಚ್ಚು ಹೆಚ್ಚು ಅವಕಾಶಗಳನ್ನ ಸೃಷ್ಟಿಸುವಲ್ಲಿ ನಮ್ಮ ಟ್ರ್ಯಾಕ್ ರೆಕಾರ್ಡ್ ಚೆನ್ನಾಗಿದೆ ಅಂತ ಮೋದಿ ಅವರು ಹೇಳಿದ್ದಾರೆ. ಆದ್ರೆ ಅದರ ಅಸಲಿಯತ್ತು ಏನು? ಲೋಕ್ನೀತಿ ಸಿ ಎಸ್ ಡಿ ಎಸ್ ಸಮೀಕ್ಷೆಯ ಪ್ರಕಾರ ದೇಶದ ಜನರು ಬೆಲೆ ಏರಿಕೆ ಮತ್ತೆ ನಿರುದ್ಯೋಗದ ಸಮಸ್ಯೆಗಳ ಬಗ್ಗೆ ಹೆಚ್ಚು ಚಿಂತೆಗೆ ಒಳಗಾಗಿದ್ದಾರೆ. ಕಳೆದ ಐದು ವರ್ಷಗಳಲ್ಲಿ ಉದ್ಯೋಗ ಪಡೆಯುವುದು ಕಷ್ಟವಾಗಿದೆಯಾ ಇಲ್ವಾ ಅಂತ ಹೇಳುವ ಒಂದು ಪ್ರಶ್ನೆಗೆ ಅರವತ್ತ ಎರಡು ಪರ್ಸೆಂಟ್ ಜನ ಉದ್ಯೋಗವನ್ನ ಹುಡುಕುವುದು, ಅದನ್ನ ಪಡೆಯೋದು ತುಂಬಾ ಕಷ್ಟಕರವಾಗಿದೆ ಅಂತ ಉತ್ತರಿಸಿದ್ದಾರೆ. ಮೋದಿಯವರ ಟ್ರ್ಯಾಕ್ ರೆಕಾರ್ಡ್ ಚೆನ್ನಾಗಿದೆಯಾ? ಮೋದಿ ಆಡಳಿತದಲ್ಲಿ ಭಾರತ ಸುಭಿಕ್ಷವಾಗಿದೆಯಾ? ಮೋದಿಯವರು ಹೇಳಿದಂತೆ ಭಾರತ ಸೂಪರ್ ಡೂಪರ್ ಪವರ್ ಆಗಿದೆಯಾ? ಮೋದಿಯವರು ಈ ಬಗ್ಗೆ ಎಷ್ಟು ಸತ್ಯ ಹೇಳಿದ್ದಾರೆ, ಎಷ್ಟು ಸುಳ್ಳು ಹೇಳಿದ್ದಾರೆ? ಎಲ್ಲ ಪ್ರಶ್ನೆಗಳಿಗೆ ನಾವು ಉತ್ತರವನ್ನ ಕಂಡುಕೊಳ್ಳಬೇಕು. ಹಾಗಾದ್ರೆ ಮಾತ್ರ ಕಳೆದ ಒಂದು ದಶಕದಿಂದ ಭಾರತವನ್ನ ಆಳ್ತಾ ಇರುವಂತ ಮೋದಿ ಹಾಗೂ ಬಿಜೆಪಿಯ ಅಸಲಿಯತ್ತು ನಮಗೆ ಗೊತ್ತಾಗ್ತದೆ. ಭಾರತದಲ್ಲಿ ಮೋದಿಯವರು ಆಡಳಿತಕ್ಕೆ ಬಂದ ನಂತರ ನಿರುದ್ಯೋಗದ ಸಮಸ್ಯೆ ಮತ್ತಷ್ಟು ಏರಿಕೆಯಾಗಿದೆ. ನಿರುದ್ಯೋಗ ಎರಡ್ ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕರಲ್ಲಿ ಎಂಟು ಪರ್ಸೆಂಟ್ಗೆ ಹೆಚ್ಚಾಗಿದೆ. ಸೆಂಟರ್ ಫಾರ್ ಮಾನಿಟರಿಂಗ್ ಇಂಡಿಯನ್ ಎಕಾನಮಿಯ ಪ್ರಕಾರ ಹದಿನೈದು ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ವ್ಯಕ್ತಿಗಳಲ್ಲಿ ನಿರುದ್ಯೋಗದ ಮಟ್ಟ ಹಿಂದಿನ ಎರಡು ವರ್ಷಗಳಲ್ಲೇ ಏಳು ಪಾಯಿಂಟ್ ಐದು ಏಳು ಪಾಯಿಂಟ್ ಏಳು ಪರ್ಸೆಂಟ್ನಿಂದ ಎರಡ್ ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕರ ಆರ್ಥಿಕ ವರ್ಷದಲ್ಲಿ ಎಂಟು ಪರ್ಸೆಂಟ್ಗೆ ಏರಿಕೆಯಾಗಿದೆ. ಸಿಎಂಐಇ ಅಂಕಿಅಂಶಗಳ ಪ್ರಕಾರ ಉದ್ಯೋಗವನ್ನು ಹುಡುಕ್ತಾ ಇರುವಂತ ನಿರುದ್ಯೋಗಿಗಳ ಸಂಖ್ಯೆ ಸುಮಾರು ಮೂರು ಪಾಯಿಂಟ್ ಏಳು ಕೋಟಿ ಮುಟ್ಟಿದೆ. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತ ಒಂದರಲ್ಲಿ ಕೊರೋನಾದ ಸಮಯದಲ್ಲಿ ನಿರುದ್ಯೋಗದ ದರ ಎಂಟು ಪರ್ಸೆಂಟ್ ಮೀರಿದೆ. ಕೊರೋನಾದ ನಂತರ ಲೇಬರ್ ಮಾರ್ಕೆಟ್ನ ಪ್ರಮುಖ ಸೂಚ್ಯಂಕವಾದಂತ ಕಾರ್ಮಿಕರ ಭಾಗವಹಿಸುವಿಕೆಯ ದರ ಇನ್ನೂ ಚೇತರಿಕೆಯನ್ನ ಕಂಡಿಲ್ಲ. ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಭಾರತದ ಲೇಬರ್ ಪಾರ್ಟಿಸಿಪೇಷನ್ ರೇಟ್ ನಲವತ್ತಾರು ಪಾಯಿಂಟ್ ಎರಡು ಪರ್ಸೆಂಟ್ ಇತ್ತು. ನಂತರ ಮೂರು ವರ್ಷಗಳಲ್ಲಿ ಇದು ಸುಮಾರು ನಲವತ್ತೆರಡು ನಲವತ್ತ ನಾಲ್ಕು ಪರ್ಸೆಂಟ್ಗೆ ಕುಸಿತ ಕಂಡಿದೆ. ಇದು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಲವತ್ತು ಪರ್ಸೆಂಟ್ಗಿಂತಲೂ ಕಡಿಮೆಯಾಗಿದೆ. ಈ ಕಾರ್ಮಿಕರ ಭಾಗವಹಿಸುವಿಕೆಯ ಪ್ರಮಾಣ ಹೆಚ್ಚೆಚ್ಚು ದುರ್ಬಲ ಆಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ತ ನಾಲ್ಕರಲ್ಲಿ ಇರುವ ಭಾರತದ ನಲವತ್ತು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಎಲ್ ಪಿ ಆರ್ ಏನಿದೆ, ಇದು ಈ ಎರಡ್ ಸಾವಿರದ ಹದಿನಾರು ಹದಿನೇಳಕ್ಕಿಂತ ಸುಮಾರು ಶೇಕಡ ಐದು ಪಾಯಿಂಟ್ ಎಂಟು ಪರ್ಸೆಂಟ್ ಕಡಿಮೆಯಾಗಿದೆ. ಭಾರತದಲ್ಲಿ ನಿರುದ್ಯೋಗದ ಒಟ್ಟು ಮಟ್ಟ ಏನಿದೆ, ಇದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಲವತ್ತೈದು ವರ್ಷಗಳಲ್ಲಿ ಗರಿಷ್ಠ ಮಟ್ಟವನ್ನ ಮುಟ್ಟಿದೆ. ಇಡೀ ನಲವತ್ತೈದು ವರ್ಷಗಳಲ್ಲೇ ಮೊದಲ ಬಾರಿಗೆ ಭಾರತ ಇಷ್ಟೊಂದು ಮಟ್ಟದ ನಿರುದ್ಯೋಗವನ್ನ ಕಾಣ್ತಾ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕಾರ್ಮಿಕ ಸಚಿವಾಲಯ ಬಿಡುಗಡೆ ಮಾಡಿದ ಮಾಹಿತಿಯನ್ನ ಒಂದು ಬಾರಿ ನಾವು ನೋಡಬೇಕು. ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ನಿರುದ್ಯೋಗದ ದರ ಆರು ಪಾಯಿಂಟ್ ಒಂದು ಪರ್ಸೆಂಟ್ ಆಗಿತ್ತು. ಸದ್ಯ ಇದು ಎಂಟು ಪರ್ಸೆಂಟ್ ಆಗಿದೆ. ಇದು ನಲವತ್ತೈದು ವರ್ಷಗಳಲ್ಲಿ ಅತಿ ಹೆಚ್ಚಿನ ನಿರುದ್ಯೋಗವಾಗಿದೆ. ಈ ವರದಿ ಬಿಡುಗಡೆಯಾದ ಸಂದರ್ಭದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಗೆ ಸಜ್ಜಾಗ್ತಾ ಇತ್ತು ದೇಶ.
ಈ ವರದಿಯಿಂದ ನಮ್ಮ ಪಕ್ಷಕ್ಕೆ ಅಥವಾ ತಮ್ಮ ಸರ್ಕಾರದ ಮೇಲೆ ದೊಡ್ಡ ಪರಿಣಾಮ ಉಂಟಾಗಬಹುದು ಎಂಬ ಕಾರಣಕ್ಕೆ ಮೋದಿ ಸರ್ಕಾರ ಈ ವರದಿಯನ್ನೇ ತಡೆ ಹಿಡಿದಿತ್ತು. ಇದನ್ನು ಪ್ರತಿಭಟಿಸಿದಂತ ಇಬ್ಬರು ಅಧಿಕಾರಿಗಳು ರಾಜೀನಾಮೆಯನ್ನ ಕೂಡ ಕೊಟ್ಟರು. ಜುಲೈ ಎರಡ್ ಸಾವಿರದ ಹದಿನೇಳರಿಂದ ಜೂನ್ ಎರಡ್ ಸಾವಿರದ ಹದಿನೆಂಟರವರೆಗಿನ ಪೀರಿಯಾಡಿಕ್ ಲೇಬರ್ ಫೋರ್ಸ್ ಸರ್ವೆ ಏನಿದೆ, ಇದು ಲೀಕ್ ಆಗಿತ್ತು ಈ ವರದಿ. ಇದರ ಹಿಂದಿನ ಸಮೀಕ್ಷೆಗಳನ್ನ ಇದರ ಜೊತೆಗೆ ಹೋಲಿಸಿದ್ರೆ ನಿರುದ್ಯೋಗದ ಪ್ರಮಾಣ ನಲವತ್ತ ಐದು ವರ್ಷಗಳಲ್ಲಿಯೇ ಇದೇ ಮೊದಲ ಬಾರಿಗೆ ಅತ್ಯಧಿಕ ಮಟ್ಟಕ್ಕೆ ಹೋಗಿದೆ. ಇದು ಮೋದಿ ಸರ್ಕಾರದ ಆಡಳಿತದ ಅವಧಿಯಲ್ಲಿ ಭಾರತ ಕಂಡಿರುವ ಅತ್ಯಂತ ದೊಡ್ಡ ದುರಂತ, ದೊಡ್ಡ ಕೆಟಸ್ಟ್ರೋಫ್. ಭಾರತದಲ್ಲಿ ನಿರುದ್ಯೋಗಿ ಯುವಜನತೆಯ ಪ್ರಮಾಣ ನಮ್ಮ ನೆರೆಹೊರೆಯ ದೇಶಗಳಿಗಿಂತಲೂ ಹೆಚ್ಚಾಗಿದೆ. ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಪಾಕಿಸ್ತಾನದಲ್ಲಿ ಹನ್ನೊಂದು ಪಾಯಿಂಟ್ ಮೂರು ಪರ್ಸೆಂಟ್, ಬಾಂಗ್ಲಾದೇಶದಲ್ಲಿ ಹನ್ನೆರಡು ಪಾಯಿಂಟ್ ಒಂಬತ್ತು ಪರ್ಸೆಂಟ್, ಮತ್ತೆ ಭೂತಾನ್ನಲ್ಲಿ ಹದಿನಾಲ್ಕು ಪಾಯಿಂಟ್ ನಾಲ್ಕು ಪರ್ಸೆಂಟ್, ಹಾಗೆ ಚೀನಾದಲ್ಲಿ ಹದಿಮೂರು ಪಾಯಿಂಟ್ ಎರಡು ಪರ್ಸೆಂಟ್ ಜನರು ಯುವಜನತೆ ನಿರುದ್ಯೋಗಿಗಳಾಗಿದ್ರು. ಆದ್ರೆ ಭಾರತದಲ್ಲಿ ಈ ನಿರುದ್ಯೋಗಿಗಳ ಪ್ರಮಾಣ ಎಲ್ಲ ದೇಶಗಳಿಗಿಂತಲೂ ಹೆಚ್ಚಾಗಿದೆ. ಇದು ಇಪ್ಪತ್ತ ಮೂರು ಪಾಯಿಂಟ್ ಎರಡು ಎರಡು ಪರ್ಸೆಂಟ್ ದಾಖಲಾಗಿದೆ. ಇದನ್ನ ವಿಶ್ವ ಬ್ಯಾಂಕ್ ವರದಿ ಹೇಳುತ್ತದೆ. ದೇಶದಲ್ಲಿರುವ ನಿರುದ್ಯೋಗಿಗಳಲ್ಲಿ ಯುವಜನರ ಸಂಖ್ಯೆಯೇ ಹೆಚ್ಚು. ಈ ಕಾಲೇಜು ವಿವಿಗಳಿಂದ ತಮ್ಮ ಓದನ್ನ ಮುಗಿಸಿ ಹೊರಗೆ ಬಂದ ಯುವಕರು ಉದ್ಯೋಗಗಳು ಇಲ್ಲದೆ ಕಂಗಾಲಾಗಿದ್ದಾರೆ. ಈಗ ಅವರಲ್ಲಿ ಜೈ ಜೈ ಮೋದಿ, ಹರ್ ಘರ್ ಮೋದಿ ಎನ್ನಲು ಯಾವುದೇ ಸಾಧ್ಯ ಆಗದಂತಹ ಪರಿಸ್ಥಿತಿ ದೇಶದಲ್ಲಿ ನಿರ್ಮಾಣ ಆಗಿದೆ. ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಈ ಒಟ್ಟು ನಿರುದ್ಯೋಗಿಗಳಲ್ಲಿ ಯುವಕರ ಸಂಖ್ಯೆ ಎಂಬತ್ತ ಎರಡು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಇತ್ತು. ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ನ ವರದಿ Indian Employment Report two thousand twenty four Youth Employment Education and Skills ಇದರ ಪ್ರಕಾರ ಭಾರತದ ಯುವ ಜನತೆ ನಿರುದ್ಯೋಗಕ್ಕೆ ಬಲಿಯಾಗ್ತಾ ಇದ್ದಾರೆ. ಅದರಲ್ಲೂ ನಗರ ಪ್ರದೇಶಗಳಲ್ಲಿರುವಂತಹ ಸುಶಿಕ್ಷಿತ ವಿದ್ಯಾವಂತ ಯುವಜನರಲ್ಲಿಯೇ ಇದು ದೊಡ್ಡ ಮಟ್ಟದಲ್ಲಿ ಕಂಡು ಬರ್ತಾ ಇದೆ. ಮೋದಿ ಅವರು ಹೇಳಿದ ಹಾಗೆ ಅವರು ಯುವಕರಿಗೆ ಏನೇನೋ ಒಳ್ಳೆದನ ಮಾಡಿದ್ದಾರೆ, ಹಾಗಾಗಿ ಅವರ ಟ್ರ್ಯಾಕ್ ರೆಕಾರ್ಡ್ ಹಿಂದಿನ ಸರ್ಕಾರಗಳಿಗಿಂತ ಚೆನ್ನಾಗಿದೆ ಅಂತ ಅವರು ಹೇಳ್ಕೊಂಡಿದ್ದಾರೆ. ಹೀಗಿದ್ದ ಮೇಲೆ ಯುವ ಜನರಲ್ಲಿ ಯಾಕೆ ನಿರುದ್ಯೋಗದ ಮಟ್ಟ ಇಷ್ಟರ ಮಟ್ಟಿಗಿದೆ? ಎರಡ್ ಸಾವಿರನೇ ಇಸವಿಯಲ್ಲಿ ಐವತ್ತ ನಾಲ್ಕು ಪಾಯಿಂಟ್ ಎರಡು ಪರ್ಸೆಂಟ್ ಇತ್ತು. ಇದು ಮೋದಿ ಆಡಳಿತಕ್ಕೆ ಬಂದ ಮೇಲೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅರವತ್ತ ಐದು ಪಾಯಿಂಟ್ ಏಳು ಪರ್ಸೆಂಟ್ಗೆ ಏರಿಕೆಯಾಗಿದೆ. ಅದು ಹನ್ನೊಂದು ಪಾಯಿಂಟ್ ಐದು ಪರ್ಸೆಂಟ್ ಹೆಚ್ಚಾಗಿದೆ. ಅದರಲ್ಲೂ ಅರವತ್ತೆರಡು ಪಾಯಿಂಟ್ ಎರಡು ಪರ್ಸೆಂಟ್ ವಿದ್ಯಾವಂತ ಯುವಕ ನಿರುದ್ಯೋಗಿಗಳಿದ್ದಾರೆ. ಯುವಕರು ಅರವತ್ತ ಎರಡು ಪಾಯಿಂಟ್ ಎರಡು ಪರ್ಸೆಂಟ್. ಅವರಿಗಿಂತಲೂ ಹೆಚ್ಚಿನ ಪ್ರಮಾಣದಲ್ಲಿ ನಿರುದ್ಯೋಗಿ ಯುವತಿಯರು ಈ ದೇಶದಲ್ಲಿದ್ದಾರೆ. ಅವರ ಪ್ರಮಾಣ ಎಪ್ಪತ್ತ ಆರು ಪಾಯಿಂಟ್ ಏಳು ಪರ್ಸೆಂಟ್ ಇದೆ. ಈ ಕೇಂದ್ರ ಸರ್ಕಾರದ ಅನೇಕ ನೌಕರಿಗಳು ಇವತ್ತು ಖಾಲಿ ಬಿದ್ದಿವೆ. ಇವುಗಳನ್ನ ಭರ್ತಿ ಮಾಡ್ತಾ ಇಲ್ಲ. ಒಂದು ವೇಳೆ ಭರ್ತಿ ಮಾಡೋದಕ್ಕೆ ಅರ್ಜಿಯನ್ನ ಕರೆದ್ರೆ ತಕ್ಷಣವೇ ಅದರ ಅಪ್ಲಿಕೇಶನ್ ಪ್ರಾಸೆಸ್ ಏನಿದೆ ಅದನ್ನ ಕ್ಲೋಸ್ ಮಾಡ್ತಾ ಇದೆ. ಈ ಮೂಲಕ ಒಂದು ರೀತಿಯ ಚೇಷ್ಟೆಯನ್ನ ಆಡ್ತಾ ಇದೆ ಸರ್ಕಾರ.
ಸಶಸ್ತ್ರ ವಿಭಾಗದಲ್ಲಿ ಅಂದ್ರೆ ಈ ಮಿಲಿಟರಿಗಳಲ್ಲಿ ಹೆಚ್ಚಿನ ಉದ್ಯೋಗ ಅವಕಾಶಗಳಿವೆ. ನಾಲ್ಕು ವರ್ಷಗಳ ಕಾಲ ಒಂದು ಒಪ್ಪಂದದ ಮೂಲಕ ಕೆಲಸ ಮಾಡುವಂತ ಅಗ್ನಿವೀರ್ ಯೋಜನೆಯನ್ನ ಮೋದಿ ಅವರು ತಂದ್ರು. ಅದರ ಕತೆ ಏನಾಗಿದೆ? ಮೋದಿ ಈ ಬಗ್ಗೆ ಉಸಿರನ್ನೇ ಬಿಡ್ತಾ ಇಲ್ಲ. ಈ ಯೋಜನೆ ಅಟ್ಟರ್ ಫ್ಲಾಪ್ ಆಗಿದೆ. ಮಾತ್ರವಲ್ಲ, ಈ ಒಂದು ಯೋಜನೆ ಮೂಲಕ ಒಂದು ಭದ್ರವಾದ ಉದ್ಯೋಗ ಕೂಡ ಯುವಕರಿಗೆ ಸಿಗೋದಿಕ್ ಸಾಧ್ಯ ಇಲ್ಲ. ಹಾಗಾಗಿ ಪ್ರತಿಪಕ್ಷಗಳು ತಾವು ಅಧಿಕಾರಕ್ಕೆ ಬಂದ್ರೆ ಈ ಯೋಜನೆಯನ್ನ ರದ್ದುಗೊಳಿಸುವುದಾಗಿ ಹೇಳಿವೆ. ಪರೀಕ್ಷೆಯ ಪೇಪರ್ ಲೀಕ್ ಆಗಿದ್ದು ಸಾವಿರಾರು ಜನರ ಯುವಕರ ಆಕ್ರೋಶಕ್ಕೆ ಕಾರಣ ಆಯಿತು. ಈ ಯೋಜನೆಯ ಹಿಂದೆಯೇ ಅನೇಕ ಗಲಭೆಗಳು ಕೂಡ ನಡೆದವು. ಕೇಂದ್ರ ಸರ್ಕಾರದ ಸಚಿವಾಲಯಗಳು ಮತ್ತೆ ಇಲಾಖೆಗಳಲ್ಲಿ ಸುಮಾರು ಹತ್ತು ಲಕ್ಷ ಹುದ್ದೆಗಳು ಖಾಲಿ ಬಿದ್ದಿವೆ. ಇದು ಕೇಂದ್ರ ಸರ್ಕಾರವು ಜುಲೈ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಸಂಸತ್ತಿನಲ್ಲಿ ಮುಂಗಾರು ಅಧಿವೇಶನದಲ್ಲಿ ಲೋಕಸಭೆಗೆ ನೀಡಿದ ಉತ್ತರ. ಜಿತೇಂದ್ರ ಸಿಂಗ್ ಅವರು ಪಿಂಚಣಿ ಸಚಿವಾಲಯದ ರಾಜ್ಯ ಸಚಿವರಾಗಿದ್ದಾಗ ಮಾರ್ಚ್ ಒಂದು ಎರಡ್ ಸಾವಿರದ ಇಪ್ಪತ್ತ ಮೂರರಂದು ಸರ್ಕಾರಿ ಇಲಾಖೆಗಳಲ್ಲಿ ಒಂಬತ್ತು ಲಕ್ಷದ ಅರವತ್ತ ನಾಲ್ಕು ಸಾವಿರದ ಮುನ್ನೂರ ಐವತ್ತ ಒಂಬತ್ತು ಹುದ್ದೆಗಳು ಖಾಲಿ ಬಿದ್ದಿವೆ ಅಂತ ಹೇಳಿದ್ರು. ಡಿಪಾರ್ಟ್ಮೆಂಟ್ ಆಫ್ ಎಕ್ಸ್ಪೆಂಡಿಚರ್ನ ಪೇ ರಿಸರ್ಚ್ ಯೂನಿಟ್ಗಳು ಕೊಟ್ಟಿರುವಂತಹ ರಾಷ್ಟ್ರೀಯ ವರದಿಯನ್ನು ಆಧರಿಸಿ ಈ ಅಂಕಿಅಂಶವನ್ನ ನೀಡಲಾಗಿದೆ ಅಂತ ಜಿತೇಂದ್ರ ಸಿಂಗ್ ಅವರು ಹೇಳಿದ್ರು. ಇವೆಲ್ಲದರ ಮಧ್ಯೆ I T ಉದ್ಯೋಗಗಳನ್ನ ಅರಸಿ ನಗರಗಳಿಗೆ ಬರುವವರು, ಇಂಜಿನಿಯರಿಂಗ್ ಮುಗಿಸಿದವರು, ಡಿಗ್ರಿಗಳನ್ನ ಮಾಡಿ I T ಕೆಲಸಗಳನ್ನ ಹುಡ್ಕೊಂಡು ಬರ್ತಾರಲ್ಲ, ಅವರ ಅವರು ಕೂಡ ದೊಡ್ಡ ಮಟ್ಟದ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಆನ್ಲೈನ್ ಮೂಲಕ ನೌಕರಿಗಳನ್ನ ಹುಡುಕಿಕೊಡುವಂತಹ ಒಂದು ಪೋರ್ಟಲ್ ಇದೆ, ಫೌಂಡ್ it ಅಂತ. ಈ ಸಂಸ್ಥೆಯ ಡೇಟಾದ ಪ್ರಕಾರ ಹಾರ್ಡ್ವೇರ್ ಮತ್ತೆ ಸಾಫ್ಟ್ವೇರ್ I T ಎರಡಕ್ಕೂ ಆನ್ಲೈನ್ ನೇಮಕಾತಿ ಎರಡ್ ಸಾವಿರದ ಇಪ್ಪತ್ತ ಎರಡರಿಂದ ಹದಿನೆಂಟು ಪರ್ಸೆಂಟ್ ಕುಸಿದಿದೆ ಅಂತ ಹೇಳಿದ್ದಾರೆ. ಅಂದ್ರೆ ಸುಮಾರು ಹದಿನೆಂಟು ಪರ್ಸೆಂಟ್ ನಷ್ಟು ಜನರು ಏನಿದ್ದಾರೆ, ಇವರು ದೇಶದಲ್ಲಿ I T ಉದ್ಯೋಗಗಳಿಗೆ, ಹಾರ್ಡ್ವೇರ್ ಮತ್ತೆ ಸಾಫ್ಟ್ವೇರ್ ಉದ್ಯೋಗಗಳಿಗೆ ಅಪ್ಲೈ ಮಾಡ್ತಾ ಇಲ್ಲ. ಈಗ ಹೇಳಿ, ಮೋದಿಯವರ ಟ್ರ್ಯಾಕ್ ರೆಕಾರ್ಡ್ ಯಾವ ಮಟ್ಟಕ್ಕೆ ಕಿತ್ತೋಗಿರಬೇಕು? ತಮ್ಮ ಆತ್ಮರತಿಯನ್ನ ಸಂತೋಷಪಡಿಸಿಕೊಳ್ಳಲು ಸುಳ್ಳುಗಳ ಮೇಲೆ ಸುಳ್ಳುಗಳನ್ನ ಹೇಳುವಂತ ಮೋದಿಯವರು ಓರ್ವ ಹ್ಯಾಬಿಚುವಲ್ ಲಯರ್. ಹೀಗಾಗಿ ಹಿಂದಿನ ಸರ್ಕಾರಗಳಿಗಿಂತ ನಾವು ಹೆಚ್ಚು ಯುವಕರಿಗೆ ಒಳ್ಳೆಯದನ್ನ ಮಾಡಿದ್ದೇವೆ, ನಮ್ಮ ಟ್ರ್ಯಾಕ್ ರೆಕಾರ್ಡ್ ಚೆನ್ನಾಗಿದೆ ಅಂತ ಅವರು ಹೇಳುವಾಗ ಅವರು ತಮ್ಮ ಅವಧಿಯ ತಮ್ಮದೇ ಸರ್ಕಾರ ಕೊಡುವಂತಹ ಡೇಟಾವನ್ನ ನೋಡಬೇಕು. ಬಹುಶಃ ಡೇಟಾವನ್ನ ನೋಡುವುದನ್ನ ಅವರಿಗೆ ಅವರ ಎಂಟೈರ್ ಪೊಲಿಟಿಕಲ್ ಸೈನ್ಸ್ ತರಗತಿಯಲ್ಲಿ ಹೇಳಿಕೊಟ್ಟಿಲ್ಲ ಅಂತ ಅನಿಸ್ತಿದೆ.